ಇಪ್ಪತ್ತಾರು ಜನರ ದುರ್ಮರಣಕ್ಕೆ ಬಲಿಗೆ ಕಾರಣವಾದಂಥ ಭಯೋತ್ಪಾದಕರನ್ನ ಹುಟ್ಟಡಗಿಸ್ತೇವೆ. ಭಯೋತ್ಪಾದಕತೆ ಮತ್ತು ಭಯೋತ್ಪಾದಕರನ್ನ ಪ್ರಾಯೋಜಿಸುವ, ಹುಟ್ಟು ಹಾಕುವ ನೆಲವನ್ನ ನೆಲಸಮ ಮಾಡ್ತೇವೆ. ದಶ ದಿಕ್ಕುಗಳಿಂದ ಮುತ್ತುವ ಎಲ್ಲ ಕೆಲಸಗಳು ನಡೀತಾ ಇದೆ. ವಾಯುಸೇನೆ, ಭೂಸೇನೆ ಮತ್ತು ನಮ್ಮ ಜಲಸೇನೆ ಇದೆಲ್ಲವೂ ತಮ್ಮ ತಯಾರಿಯ ವಿಡಿಯೋವನ್ನು ಮಾಡಿದ ಪೆಟ್ಟಿಗೆ ಇಡೀ ವಿಶ್ವವೇ ನಿಬ್ಬೆರಗಾಗಿದೆ. ಪಾಕಿಸ್ತಾನ ಹೊರಗಡೆಗೆ ಅದು ಏನೋ ಒಂದು ಪೌರುಷವನ್ನು ತೋರಿಸ್ತಾ ಇದ್ರೆ ಒಳಗಡೆಯಿಂದ ಸಂಪೂರ್ಣ ಸೋಲನ್ನ ಈಗಲೇ ಒಪ್ಪಿಕೊಂಡಿದೆ. ವಿಶ್ವಸಂಸ್ಥೆ ಭಾರತಕ್ಕೆ ಯಾವ ಮಟ್ಟದ ಫ್ರೀಡಮ್ ಅನ್ನ ಕೊಟ್ಟಿದೆ ಅಂತಂದ್ರೆ, ಭಯೋತ್ಪಾದಕತೆಯನ್ನ ನಿರಂತರವಾಗಿ ಹುಟ್ಟಾಕ್ತಾ ಇರುವಂತಹ, ಸಲಹುತ್ತಾ ಇರುವಂತ ಪಾಕಿಸ್ತಾನವನ್ನ ಉಡಾಯಿಸಿ, ಮುಗಿಸಿ, ವ್ಯಾನಿಷ್ ಮಾಡಿ ಅಂತ ವಿಶ್ವಸಂಸ್ಥೆ ಭಾರತಕ್ಕೆ ಹೇಳಿದೆ. ಭಯೋತ್ಪಾದಕತೆಯ ಉತ್ಪಾದನೆ ಮಾಡುವಂತ ಭಯೋತ್ಪಾದಕರಿಗೆ ಅದೊಂದು ಸ್ವರ್ಗ ಸದೃಶವಾದಂಥ ಒಂದು ದೇಶ ಅನ್ನೋದನ್ನ ಇಡೀ ಪ್ರಪಂಚಕ್ಕೆ, ಸ್ವತಃ ಅವರ ಮುಸ್ಲಿಂ ರಾಷ್ಟ್ರಗಳಿಗೇನೆ ಮನವರಿಕೆ ಮಾಡುವ ಕೆಲಸವನ್ನು ಕೂಡ ಈ ಏಳು ದಿನದಲ್ಲಿ ಭಾರತ ಮಾಡಿದೆ. ಇಲ್ಲಿ ಸಿದ್ದರಾಮಯ್ಯನಿಂದ ಹಿಡಿದು ಪ್ರತಿಯೊಬ್ಬರು ಅಲ್ಲಿ ಪಾಕಿಸ್ತಾನದಲ್ಲಿ ಹೀರೋಗಳು. ಸಿದ್ದರಾಮಯ್ಯನವರಿಗೆ ಇಲ್ಲಿ ಕುರ್ಚಿ ಅಲ್ಲಾಡ್ತಾ ಇರೋದ್ರಿಂದ ನಿಜವಾಗಿ ಹೇಳ್ತೇನೆ ನಾನು, ಅವರು ಅವರ ಒಂದು ಪಟಾಲಂ ಕಟ್ಕೊಂಡು ಅವರು ಪಾಕಿಸ್ತಾನಕ್ಕೆ ಹೋದ್ರೆ ಪ್ರಧಾನಿ ಆಗುವಂತ ಒಂದು ಸುವರ್ಣಾವಕಾಶ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಭಾರತ ಪೆಹಲ್ಗಾಮ್ ಘಟನೆಯ ನಂತರದ ಏಳು ದಿನಗಳನ್ನು, ಅಂದ್ರೆ ಒಂದು ವಾರದ ಗಡುವನ್ನು ಕಳೆದು ನಿಂತಿದೆ. ಭಾರತ ಎಷ್ಟು ಸದೃಢವಾಗಿದೆ, ಸಂಯಮದಿಂದ ವರ್ತಿಸ್ತಾ ಇದೆ, ಎಷ್ಟು ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಭಾರತದ ಒಳಗೆ ಮತ್ತು ಭಾರತದ ಹೊರಗೆ ಮತ್ತೆ ವಿಶ್ವದ ಇಡೀ ನಾಯಕರೊಟ್ಟಿಗಿನ ಸಂಬಂಧ, ಸಂವಾದ, ವಿಶ್ವವನ್ನು ತನ್ನ ಇಡೀ ತೆಕ್ಕೆಗೆ ತೆಗೆದುಕೊಳ್ಳುವಂಥ ಒಂದು ಜಿಜ್ಞಾಸಾತ್ಮಕವಾದಂಥ ರಾಜತಾಂತ್ರಿಕ ಒಂದು ನೈಪುಣ್ಯತೆ. ಅದರ ಜೊತೆಗೆ ಏಳು ದಿನಗಳಲ್ಲೂ ಪ್ರತಿ ಕ್ಷಣ ಪಾಕಿಸ್ತಾನದ ಮಗ್ಗುಲು ಮುಳ್ಳಾಗಿ ಕಾಡುವಂಥ ಒಂದು ಯುದ್ಧೋನ್ಮಾದವನ್ನು, ಯುದ್ಧದ ತಯಾರಿಯನ್ನು ಮತ್ತು ಆ ಯುದ್ಧವನ್ನು ದಶ ದಿಕ್ಕುಗಳಿಂದ ಹಗಲೋ ರಾತ್ರಿಯೋ ನೆಲದಿಂದಲೋ ವಾಯುವಿಂದಲೋ ಅಥವಾ ಜಲದಿಂದಲೋ ಎಲ್ಲಿ ನುಗ್ಗಿ ಹೊಡೆತಾರೆ ಅನ್ನುವಂಥ ಯಾವ ನಿರೀಕ್ಷೆಗೂ ಊಹೆಗೂ ನಿಲುಕದಂಥ ಒಂದು ಸಮರಾಭ್ಯಾಸವನ್ನು ಸಂಪೂರ್ಣವಾಗಿ ತಯಾರ ಮಾಡ್ತಾ ಇರುವಂಥ ಈ ಹೊತ್ತಿನಲ್ಲಿ ಪಾಕಿಸ್ತಾನದಲ್ಲಿ ನಿರೀಕ್ಷೆಗೆ ಮೀರಿದಂಥ ಒಂದು ಅಲ್ಲೋಲ ಕಲ್ಲೋಲ ನಡೀತಾ ಇದೆ. ಅಲ್ಲಿಯ ಸಚಿವರು ನೂರ ಮೂವತ್ತು ಅಣ್ವಸ್ತ್ರ ಸ್ಥಿಡಿತಳೆಗಳನ್ನು ಭಾರತದ ಒಂದು ಆಂತರ್ಯಕ್ಕೆ ಮುಖ ಮಾಡಿ ನಿಲ್ಲಿಸಿದ್ದೇವೆ. ಅದೇನು ಶೋಪೀಸು ಅಂತ ಭಾವಿಸಿದ್ರ? ನೀವು ನೀರು ಬಿಡದೇ ಇದ್ದರೆ ನಿಮ್ಮ ರಕ್ತ ಹರಿಸ್ತೇವೆ, ನಿಮ್ಮ ಶ್ವಾಸ ನಿಲ್ಲಿಸ್ತೇವೆ. ಏನು ಬಿಲಾವಲ್ ಭುಟ್ಟೋಯಿಂದ ಹಿಡಿದು ಭಯೋತ್ಪಾದಕ ಲಷ್ಕರ್ ಎ ತೊಯ್ಬಾದ ಮುಖಂಡನಿಂದ ಹಿಡಿದು ಎಂತೆಂಥವರೆಲ್ಲ ಅಬ್ಬರಿಸಿದ್ದೇ ಅಬ್ಬರಿಸಿದ್ದು. ಆದರೆ ಅಲ್ಲಿ ನಡೀತಾ ಇರುವಂಥ ಈ ಹೊತ್ತಿನ ಘಟನೆ ಅತ್ಯಂತ ಅತ್ಯಂತ ಭೀಭತ್ಸವಾಗಿದೆ. ಅತ್ಯಂತ ಆ ದೇಶದ ಸಂಪೂರ್ಣ ಬರ್ಬರವಾದ ಭವಿಷ್ಯದವನ್ನು ನಾವು ನಿರೀಕ್ಷೆ ಮಾಡುವಾಗಾಗಿದೆ. ಒಂದು ಸ್ಯಾಂಪಲ್ ನಿಮ್ಗೆ ಆರಂಭದಲ್ಲೇ ಹೇಳಬೇಕು ಅಂತಂದರೆ, ಒಂದು ಕಡೆ ಗಡಿಯಲ್ಲಿ ಅಪ್ರಚೋದಿತವಾಗಿ ಅಪ್ರಚೋದಿತವಾಗಿ ಶೆಲ್ಗಳ ದಾಳಿಯನ್ನು ಮತ್ತು ಭಾರತೀಯ ಸೈನ್ಯದ ಎದುರು ಪರಾಕ್ರಮವನ್ನು ತೋರಿಸ್ತಾ ಇದ್ದೇವೆ ಅನ್ನುವಂಥದ್ದನ್ನು ಒಂದು ಔಟ್ಲುಕ್ ಕೊಡಬೇಕು ಅಂತ ನೋಡಿದ್ರೆ ಅಲ್ಲಿ ಭಾರತೀಯರು ಸರಿಯಾಗಿ ಗುಮ್ಮುತ್ತಾ ಇದ್ದಾರೆ. ಅದರ ಜೊತೆಗೆ ಈ ಸಚಿವರು ಮತ್ತು ಭಯೋತ್ಪಾದಕ ಸಂಘಟನೆಯವರು, ಬುಟ್ಟೋ ಅಂಥವರು, ಇವರೆಲ್ಲ ಪಟಾಕಿ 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 ಹಾರಿಸಿದ್ದೇ ಹಾರಿಸಿದ್ದು. ನಾವು ಹಾಗೆ ಮಾಡ್ತೇವೆ, ಹೀಗೆ ಮಾಡ್ತೇವೆ. ಆದರೆ ತಮಾಷೆ ಅಂತಂದರೆ ಪಾಕಿಸ್ತಾನದ ಪ್ರತಿನಿಧಿಯಾಗಿ ವಿದೇಶಾಂಗ ಇಲಾಖೆಗೆ ಬಂದು ನ್ಯೂಟ್ರಲ್ ತನಿಖೆ ಮಾಡೋಣ, ಮತ್ತು ಎರಡೂ ಕಡೆ ಶಾಂತಿಯಿಂದ ಮಾತುಕತೆ ನಡೆಸೋಣ, ಈ ರೀತಿಯ ಒಂದು ಬ ಬಿಕಾರಿಗಳ ಹಾಗೆ ಬೆಗ್ ಮಾಡಲಿಕ್ಕೆ ಬಂದವನನ್ನು ಒದ್ದು ಕಳಿಸಿದ್ದಾರೆ. ಅದರ ವಿಡಿಯೋವನ್ನು ನಿಮಗೆ ತೋರಿಸ್ತೇವೆ. ಗೇಟಿನಿಂದಲೇ, ಭಾರತದ ವಿದೇಶಾಂಗ ಕಚೇರಿಯ ಗೇಟಿನಿಂದಲೇ ಛೀ ಥೂ ಅಂತ ಉಗಿದು ದಬ್ಬಿ ಕಳಿಸಲಾಗಿದೆ. ಭಾರತದ ಈ ಒಂದು ಇಡೀಯದಾದಂಥ ಒಂದು ಶಿಸ್ತುಬದ್ಧವಾದಂಥ ತಯಾರಿ ವಾಟರ್ ವಾರ್ ಆಯಿತು. ಈಗ ಒಂದು ರೀತಿಯಲ್ಲಿ ಸೈನ್ಯ, ಮೂರೂ ಸೈನ್ಯಗಳು ತಾವು ಯಾವ ರೀತಿಯ ಶಸ್ತ್ರಾಸ್ತ್ರಗಳ ಮೂಲಕ ಸನ್ನದ್ಧರಾಗಿದ್ದೇವೆ ಅನ್ನುವಂಥ ರೀತಿಯಲ್ಲಿ ವಿಡಿಯೋಗಳನ್ನು ಬಿಟ್ಟು ಇಡೀ ಪ್ರಪಂಚವನ್ನೇ ದಿಗ್ಭ್ರಮೆಗೊಳಿಸ್ತಾ ಇವೆ. ಅದರ ಜೊತೆಗೆ ಸೋಷಲ್ ವಾರ್, ಅಲ್ಲಿಯ ಎಲ್ಲ ಟ್ವೀಟರ್ಗಳನ್ನು, ಹದಿನಾರು ಯೂಟ್ಯೂಬ್ಗಳನ್ನು ನಿಷೇಧ ಮಾಡಲಾಗಿದೆ. ಇವೆಲ್ಲ ಬೆಳವಣಿಗೆಗಳನ್ನು ನಿಮ್ಮ ಎದುರು, ಭಾರತದ ಒಳಗಡೆ ಏನಾಗ್ತಾ ಇದೆ, ಭಾರತದ ಹೊರಗೆ ಏನಾಗ್ತಾ ಇದೆ, ಪಾಕಿಸ್ತಾನದಲ್ಲಿ ಏನಾಗ್ತಾ ಇದೆ, ವಿಶ್ವ ನಾಯಕರು ಏನು ಹೇಳ್ತಾ ಇದ್ದಾರೆ, ಈ ಹೊತ್ತಿನ ಅಪ್ಡೇಟನ್ನು ನಿಮಗೆ ಕೊಡಬೇಕು ಅಂತ ಇಲ್ಲಿ ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ನೀವು ಈ ಕ್ಷಣ ಸಬ್ಸ್ಕ್ರೈಬ್ ಮಾಡಿ. ದೇಶವಾಸಿಗಳೆಲ್ಲರೂ ನಾವೀಗ ಭಾರತದ ಸಮಗ್ರತೆಗಾಗಿ ಮತ್ತು ಭಾರತದ ಐಕ್ಯತೆಗಾಗಿ, ಭಾರತದ ಸ್ವಾಭಿಮಾನಕ್ಕಾಗಿ ಎಪ್ಪತ್ತೈದು ವರ್ಷಗಳಿಂದ ನಮ್ಮನ್ನು ಕೆಣಕ್ತಾ ಇರುವಂಥ ದರಿದ್ರ ಪಾಕಿಸ್ತಾನದ ಸಂಪೂರ್ಣ ನಾಶಕ್ಕಾಗಿ ನಾವು ಭಾವನಾತ್ಮಕವಾಗಿ ಒಂದಾಗಬೇಕಾಗಿದೆ. ವೀಕ್ಷಕರೇ, ಪ್ರಧಾನಿಯವರು ಇವತ್ತು ಸಿ ಡಿ ಎಸ್ ಮತ್ತು ರಾಜನಾಥ್ ಸಿಂಗ್, ಅಜಿತ್ ದೋವಲ್ ಒಟ್ಟಿಗೆ ಬಹಳ ಮುಖ್ಯವಾದಂಥ ಒಂದು ಮೀಟಿಂಗನ್ನು ಮಾಡಿ ಮುಗಿಸಿದ್ದಾರೆ. ಮನ್ ಕಿ ಬಾತಲ್ಲಿ ಅವ್ರು ಹೇಳಿದರು, ಇದು ಸರ್ಕಾರದ ಅಥವಾ ಪಕ್ಷದ ಪ್ರಿಸ್ಟೇಜಿನ ಪ್ರಶ್ನೆಯಲ್ಲ, ಇದು ದೇಶದ ಸ್ವಾಭಿಮಾನ ಮತ್ತು ಆತ್ಮಾಭಿಮಾನದ ಪ್ರಶ್ನೆ. ಇಡೀ ದೇಶಿಕರು ಈ ಒಂದು ನಮ್ಮ ಮೇಲೆ ನಡೆದಂಥ ಈ ಭೀಭತ್ಸವಾದಂಥ ದಾಳಿಗೆ ಪ್ರತಿದಾಳಿ, ಪ್ರತಿಕಾರ, ಪ್ರತಿಭಟನೆ, ಪ್ರತ್ಯಾಘಾತಕ್ಕಾಗಿ ರಕ್ತ ಕುದಿಸ್ ಕುದಿತಾ ಇದೆ. ಅವರೆಲ್ಲರ ರಕ್ತ ಕುದೀತಾ ಇದೆ. ಅದಕ್ಕೆ ತಕ್ಕ ಪ್ರತಿಕಾರವನ್ನು, ತಕ್ಕ ಶಾಸ್ತಿಯನ್ನು ನಾವು ಮಾಡದೆ ಬಿಡುವುದಿಲ್ಲ. ಇಪ್ಪತ್ತಾರು ಜನರ ದುರ್ಮರಣಕ್ಕೆ ಬಲಿಗೆ ಕಾರಣವಾದಂಥ ಈ ಭಯೋತ್ಪಾದಕರನ್ನು ಹುಟ್ಟಡಗಿಸ್ತೇವೆ. ಭಯೋತ್ಪಾದಕತೆ ಮತ್ತು ಭಯೋತ್ಪಾದಕರನ್ನು ಪ್ರಾಯೋಜಿಸುವ, ಹುಟ್ಟು ಹಾಕುವ ನೆಲವನ್ನು ನೆಲಸಮ ಮಾಡ್ತೇವೆ ಅಂತ ಹೇಳಿ ಮನ್ ಕಿ ಬಾತಲ್ಲೂ ಅವರು ಹೇಳಿದರು. ಆಮೇಲೆ ಲಷ್ಕರ್ ತೊಯ್ಬಾ ಸುಮಾರು ಹೆಚ್ಚು ಕಮ್ಮಿ ನಾಲ್ಕರಿಂದ ಆರು ರುಂಡಗಳನ್ನು ನೆಲಕ್ಕುರುಳಿಸಲಾಗಿದೆ. ಗಡಿಯಲ್ಲಿ ನಾವು ನೀವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದಂಥ ಯುದ್ಧ ಆಗಲೇ ನಡೀತಾ ಇದೆ. ಹನ್ನೊಂದು ಉಗ್ರರ ಮನೆ ಧ್ವಂಸ ಆಗಿದೆ. ಪಾಕ್ ಪ್ರಜೆಗಳನ್ನು ಕಳಿಸಲಾಗಿದೆ. ಹೋಗಲಿಕ್ಕೆ ಇಷ್ಟ ಇಲ್ಲ ಅಂತ ತಗಾದೆ ತೆಗೆದವರನ್ನು ಜೈಲುಗಟ್ಟಲಾಗಿದೆ. ಮೂರು ವರ್ಷ ಸಜೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ವಿಶೇಷ ಅಧಿವೇಶನವನ್ನು ಕರೆದು ಅಲ್ಲಿ ಒಮರ್ ಅಬ್ದುಲ್ಲಾ ಕಣ್ಣೀರು ಹಾಕಿದ ಘಟನೆ ನಡೆತು. ಆ ಕಣ್ಣೀರು ಎಷ್ಟರ ಮಟ್ಟಿಗೆ ಸಾಚ, ಎಷ್ಟರ ಮಟ್ಟಿಗೆ ಸಾತ್ವಿಕ ಮತ್ತು ಅದು ಎಷ್ಟು ಮಟ್ಟಿಗೆ ಭಾರತದ ಐಕ್ಯತೆಗೆ ಪೂರಕ ಅನ್ನೋದು ಇನ್ನೂ ಪ್ರಶ್ನೆಯೇ. ಯಾಕೆಂತಂದರೆ ಅಲ್ಲಿಯ ಗ್ರೌಂಡ್ ರಿಯಾಲಿಟಿ ಬೇರೆಯೇ ಹೇಳ್ತಾ ಇದೆ. ಇನ್ನು ದೆಹಲಿಯಲ್ಲೂ ಕೂಡ ವಿಶೇಷ ಅಧಿವೇಶನವನ್ನು ಕರೆಯುವ ಎಲ್ಲ ಕ್ಷಣಗಣನೆ ಕಾಣ್ತಾ ಇದೆ. ಚೈನಾ ಮತ್ತು ಭಾರತದ ವಾರು ಸನ್ನಾಹಗೊಂಡಾಗ ಪ್ರಧಾನಿ ನೆಹರು ಅವರು ವಿಶೇಷ ಅಧಿವೇಶನವನ್ನು ಕರೆದಿದ್ರು. ಆಮೇಲೆ ಯುದ್ಧ ಘೋಷಣೆ ಆಗಿತ್ತು. ಪ್ರಾಯಶಃ ಯುದ್ಧ ಘೋಷಣೆಯ ಎಲ್ಲ ಒಂದು ತಯಾರಿಯ ವಿವಿಧ ಮಜಲುಗಳನ್ನು ಶಾಂತಿಯಿಂದ, ತಾಳ್ಮೆಯಿಂದ, ಬಹಳ ಶಿಸ್ತುಬದ್ಧವಾಗಿ ಭಾರತ ಮಾಡ್ತಾ ಇದೆ. ಈ ತಯಾರಿ ಯಾವ ಮಟ್ಟದಲ್ಲಿ ನಡೀತಾ ಇದೆ ಅಂದರೆ ಪ್ರತಿ ಕ್ಷಣಕ್ಕೂ ಪ್ರತಿ ಕ್ಷಣಕ್ಕೂ ವಿಶ್ವ ನಾಯಕರಿಗೂ, ವಿಶ್ವದ ಇಡೀಯದಾದಂಥ ನಲವತ್ತೈದು ಐವತ್ತು ದೇಶಗಳ ಮುಖಂಡರು ಎಲ್ಲರೂ ಅದನ್ನು ಬಹಳ ಆಶ್ಚರ್ಯ ಮತ್ತು ಕುತೂಹಲದಿಂದ ನೋಡ್ತಾ ಇದ್ದಾರೆ, ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಭಾರತಕ್ಕೆ ಬೆಂಬ ಬೆಂಗಾವಲಾಗಿ ನಿಲ್ತಾ ಇದ್ದಾರೆ. ಇನ್ನು ಇವೆಲ್ಲವೂ ಒಂದು ಕಡೆ ಆದರೆ ಭಾರತದ ಒಳಗಡೆ ಸ್ಪಷ್ಟವಾದಂಥ ತಯಾರಿ ನಡೀತಾ ಇದೆ ಮೂರೂ ವಿಭಾಗದಲ್ಲಿ. ಒಂದು, ಈಗಾಗಲೇ ಪಂಜಾಬ್ ಗಡಿ ವಿಭಾಗದಲ್ಲಿ ನಲವತ್ತೈದು ಸಾವಿರ ಎಕರೆ ಕೃಷಿ ಭೂಮಿಯನ್ನು ಕೃಷಿ ಮಾಡಲಾಗಿದೆ. ರೈತರಿಗೆ ಹೇಳಿದರೆ ನಲವತ್ತೆಂಟು ಗಂಟೆ ಒಳಗಡೆ ಕಟಾವು ಮಾಡ್ಕೊಂಬಿಡಿ, ಮತ್ತೆ ನೀವು ಇಲ್ಲಿಂದ ಸ್ಥಳಾಂತರಗೊಳ್ಳಬೇಕು, ಮುಂದಿನ ಆದೇಶ ಬರುವಲ್ಲಿವರೆಗೂ ನೀವು ವಾಪಸ್ ಬರುವ ಹಾಗಿಲ್ಲ.
ಮತ್ತು ಫ್ರಾನ್ಸ್ನಿಂದ ಅರವತ್ತ್ಮೂರು ಸಾವಿರ ಕೋಟಿಗೂ ಅಧಿಕ ಮೊತ್ತದ ರಫೇಲ್ ಖರೀದಿಗೆ ಭಾರತ ಮುಂದಾಗಿದೆ, ಸೈನ್ ಆಗಿದೆ. ಇಪ್ಪತ್ತಾರು ಬಲಿಷ್ಠ ಸಾಗರ ಸಾಗರೋತ್ತರ ಅಥವಾ ಸಾಗರ ಅಂದರೆ ನಮ್ಮ ಇಡೀ ಏನು ನೌಕಾನೆಲೆಯಿಂದ ಉಡಾಯಿಸಬಲ್ಲಂಥ ರಫೇಲ್ ವಿಮಾನವನ್ನು ಖರೀದಿಸ್ಲಿಕ್ಕೆ ಹೊರಟಿದ್ದಾರೆ. ಈ ಖರೀದಿಯ ಸುದ್ದಿ ಮುಟ್ಟುತ್ತಾ ಇದ್ದ ಹಾಗಲೇ ಪಾಕಿಸ್ತಾನದ ಇಡೀ ಶ್ವಾಸ ಅಡಗಿದೆ. ನಮ್ಮ ಶ್ವಾಸವನ್ನು ಉಡುಗಿಸುವ, ನಮ್ಮ ರಕ್ತವನ್ನು ಹರಿಸ್ತೇವೆ ಅಂತ ಬಹಳ ಏನು ಉತ್ತರ ಕುಮಾರರ ಥರ ಪೌರುಷವನ್ನು ಕೊಚ್ಚಿದಂಥ ಪಾಕಿಸ್ತಾನ ತನ್ನ ಪ್ರತಿನಿಧಿಯನ್ನು ದೆಹಲಿಯ ನಮ್ಮ ವಿದೇಶಾಂಗ ಕಚೇರಿಗೆ ಕಳಿಸಿತ್ತು. ಅಲ್ಲಿ ಉಗಿದು ಅವರನ್ನು ಒದ್ದು ಹೊರಗಟ್ಟಿತ್ತು ನಮ್ಮ ವಿದೇಶಾಂಗ ಕಚೇರಿ. ಅಂದರೆ ಹೊರಗಡೆ ಒಂದು ನಾವು ಹಾಗೆ ನಾವು ಹೀಗೆ ಅಂತ ಹೇಳ್ತೇವೆ. ಭಾರತ ಈ ಯುದ್ಧ ಸಂಘಟಿಸಿದರೆ ಸುದೀರ್ಘವಾದ ಕಾಲ ಒಮ್ಮೆ ಅದು ತೆಗೆದುಕೊಂಡರೂ ಕೂಡ ನಮ್ಮ ಆಂತರಿಕವಾದಂಥ ಜನಜೀವನಕ್ಕಾಗಲಿ ಆರ್ಥಿಕ ವ್ಯವಸ್ಥೆಗಾಗಲಿ ಇನ್ಯಾವುದಕ್ಕೂ ತೊಂದರೆ ಆಗಬಾರದು, ಯುದ್ಧಕ್ಕೂ ಕೂಡ ಅನ್ನುವ ನೆಲೆಯಲ್ಲಿ ಅದು ಎಲ್ಲ ತಯಾರಿಯನ್ನು ಮಾಡ್ಕೊಳ್ತಾ ಇದೆ. ಆಸ್ಪತ್ರೆಗೂ ಈಗಾಗಲೇ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀವು ಜಾಗೃತೆಯಲ್ಲಿರಬೇಕು ಮತ್ತು ಅದು ಓಪನ್ ಇರಬೇಕು, ಆದ್ದರಿಂದ ಯಾರೂ ರಜೆ ಹಾಕುವಾಗಿಲ್ಲ ಅನ್ನುವಂಥ ಒಂದು ನಿರ್ದೇಶನವನ್ನು ಕೊಟ್ಟು ಆಗಿದೆ. ಮೂರು ವಿಭಾಗದೊಂದಿಗೆ ಈಗಾಗಲೇ ಮೀಟಿಂಗು ಪ್ರಧಾನಿಯವರು ಎರಡನೇ ಸುತ್ತಿನಲ್ಲ ಮೂರನೇ ಸುತ್ತಿಂದು, ನೀವು ಅವರು ಪ್ರಥಮ ವಿದೇಶಾಂಗ ಪ್ರಯಾಣವನ್ನು ಅರ್ಧದಲ್ಲೇ ಮೊಟಕುಗೊಳಿಸಿ ವಾಪಸ್ ಬಂದಾಗ ಮಾಡಿದ ಏರ್ಪೋರ್ಟಿನ ಮೀಟಿಂಗು, ಅದರ ನಂತರ ಹೈ ವೋಲ್ಟೇಜ್ ಮೀಟಿಂಗ್, ಅದರ ನಂತರ ಇದು ಮೂರನೇ ಮೀಟಿಂಗು. ಈ ಮೀಟಿಂಗನ್ನು ಮಾಡಿ ಆಗಿದೆ. ಅದರ ಜೊತೆಗೆ ಪಿ ಒ ಕೆ ಅತ್ಯಂತ ಸನಿಹದಲ್ಲೇ ನಮ್ಮ ಯುದ್ಧ ವಿಮಾನಗಳು, ನಮ್ಮ ಕಾಲ್ದಳ ಇವೆಲ್ಲವೂ ಯುದ್ಧದ ತಯಾರಿಯ ಸಮರಾಭ್ಯಾಸವನ್ನು ಅತ್ಯಂತ ಭವ್ಯವಾಗಿ ಮಾಡಿ ಅದರ ಸಿಡಿ ಗಿಡಿ ಅದರ ವಿಡಿಯೋ ಗೀಡಿಯೋ ಎಲ್ಲ ಬಿಟ್ಟ ಪೆಟ್ಟಿಗೆ ಪಾಕಿಸ್ತಾನ ತಪರಗುಟ್ಟಿ ಹೋಗಿದೆ. ಪಾಕಿಸ್ತಾನದ ಸೇನೆಯಲ್ಲಿ ಆಂತರಿಕ ಕಲಹ. ಆ ಮುನೀರ್ ಅನ್ನುವನು ಕೊಚ್ಚಿದ್ನಲ್ಲ, ನಮ್ಮ ಗಂಟ್ಲು ಕಾಶ್ಮೀರ ಬಿಡುವುದಿಲ್ಲ ಅಂತ, ಎಲ್ಲ ಸೈನ್ಯಾಧಿಕಾರಿಗಳು ತಮ್ಮ ಹೆಂಡತಿ ಮಕ್ಕಳನ್ನ ಪ್ರೈವೇಟ್ ಜೆಟ್ಟಲ್ಲಿ ಇಂಗ್ಲೆಂಡಿಗೆ ಕಳಿಸಿ ಇವರೆಲ್ಲ ಬಂಕರಲ್ಲಿ ಹೋಗಿ ಕೂತಿದ್ದಾರೆ. ಅಷ್ಟೇ ಅಲ್ಲ, ಯಾವಾಗ ಯ ಅರವತ್ತ್ಮೂರು ಸಾವಿರ ಕೋಟಿಗೂ ಅಧಿಕ ಮೊತ್ತದ ಇಪ್ಪತ್ತಾರು ರಫೇಲ್ ವಿಮಾನಕ್ಕೆ ಕಾ ಇದನ್ನು ಖರೀದಿಗೆ ಸೈನ್ ಹಾಕಕ್ಕೆ ಭಾರತ ಏನು ನಿಗದಿ ಮಾಡಿತ್ತು ಟೈಮನ್ನು, ಆವಾಗ ಅದರ ಸುದ್ದಿ ತಿಳಿದ ನಂತರ ಎಲ್ಲರೂ ಬಂಕರ್ಗಳಲ್ಲಿ ಹೋಗಿ ಅವಿತುಕೊಂಡದ್ದಷ್ಟೇ ಅಲ್ಲ, ಸಾವಿರದ ಇನ್ನೂರು ಜನ ಸೇನಾಧಿಕಾರಿಗಳು ರಾಜೀನಾಮೆ ಪತ್ರವನ್ನು ಕೊಟ್ಟಿದ್ದಾರೆ. ತಂಡ ತಂಡವಾಗಿ ಸೈನಿಕರು ರಾಜೀನಾಮೆ ಪತ್ರವನ್ನು ಕೊಡ್ತಾ ಇದ್ದಾರೆ. ರಾಜೀನಾಮೆ ಪತ್ರವನ್ನು ನಿಮಗೆ ತೋರಿಸ್ತೇವೆ. ಅಂದರೆ ನಾವು ಭಾರತದೊಟ್ಟಿಗೆ ಯುದ್ಧಕ್ಕೆ ಸಿದ್ಧರಿಲ್ಲ, ಅಷ್ಟರ ಮಟ್ಟಿಗೆ ಭಯಗಟ್ಟಿದೆ ಅವರಿಗೆ. ಭಾರತ ಯಾವ ದಿಕ್ಕಿನಿಂದ ಯುದ್ಧವನ್ನು ಮಾಡ್ತದೆ, ಯಾವ ದಿಕ್ಕಿನಿಂದ ಅದು ಎರಗಿ ಬರ್ತದೆ, ಒಂದು ಅವರಿಗೆ ಅರ್ಥ ಆಗ್ತಾ ಇಲ್ಲ. ಒಂದು ಕಡೆ ಪಿ ಒ ಕೆ ಪಕ್ಕದಲ್ಲೇ ಸಮರಾಭ್ಯಾಸ ನಡೀತಾ ಇದೆ, ಇನ್ನೊಂದು ಕಡೆ ಪಂಜಾಬ್ ಗಡಿಯಲ್ಲಿ ಎಲ್ಲ ಖಾಲಿ ಮಾಡಿ ರೈತರೇ ಅಂತ ಅಲ್ಲಿ ಬಿ ಎಸ್ ಎಫ್ ಹೇಳ್ತಾ ಇದೆ.
ರಾಜಸ್ಥಾನದ ಸುಡು ಬಿಸಿಲಿನಲ್ಲಿ ಅಲ್ಲೂ ಎಲ್ಲವೂ ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚೆಚ್ಚಿನ ಒಂದು ಯುದ್ಧದ ಸಮರಾಭ್ಯಾಸ ನಡೀತಾ ಇದೆ. ದಶ ದಿಕ್ಕುಗಳಿಂದ ಮುತ್ತುವ ಎಲ್ಲ ಕೆಲಸಗಳು ನಡೀತಾ ಇದೆ. ವಾಯುಸೇನೆ, ಭೂಸೇನೆ ಮತ್ತು ನಮ್ಮ ಜಲಸೇನೆ ಇದೆಲ್ಲವೂ ತಮ್ಮ ತಯಾರಿಯ ವಿಡಿಯೋವನ್ನು ಮಾಡಿದ ಪೆಟ್ಟಿಗೆ ಇಡೀ ವಿಶ್ವವೇ ನಿಬ್ಬೆರಗಾಗಿದೆ. ಪಾಕಿಸ್ತಾನ ಹೊರಗಡೆಗೆ ಅದು ಏನೋ ಒಂದು ಪೌರುಷವನ್ನು ತೋರಿಸ್ತಾ ಇದ್ದರೆ ಒಳಗಡೆಯಿಂದ ಸಂಪೂರ್ಣ ಸೋಲನ್ನು ಈಗಲೇ ಒಪ್ಪಿಕೊಂಡಿದೆ. ಅದರ ಪರಿಣಾಮವೇ ಈ ಪಾಕಿಸ್ತಾನದ ಪ್ರತಿನಿಧಿ ಇಲ್ಲಿ ಬಂದು ಈಗ ನ್ಯೂಟ್ರಲ್ ಒಂದು ಇನ್ವೆಸ್ಟಿಗೇಷನ್ನು, ಅದೇ ಚೈನಾನು ಹೇಳಿದೆಯಲ್ಲ, ಇನ್ವೆಸ್ಟಿಗೇಷನನ್ನು ಸರಿಯಾಗಿ ಮಾಡಿ ಎರಡು ಕಡೆ ಶಾಂತಿಯನ್ನು ಕಾಪಾಡಿ, ಆದರೆ ಅದು ತಾನು ಪಾಕ ಇದಕ್ಕೆ ಪಾಕಿಸ್ತಾನಕ್ಕೆ ಬೆಂಬಲವನ್ನು ಸೂಚಿಸ್ತದೆ ಅಂತ ಹೇಳಿಲ್ಲ. ರಷ್ಯಾ, ಇಸ್ರೇಲ್ ಮತ್ತು ಅಮೆರಿಕ ಯುದ್ಧ ವಿಮಾನವನ್ನು ಕಳಿಸ್ಲಿಕ್ಕೆ ಕ್ಷಣಗಣನೆಯನ್ನು ಭಾರತದ ಆಹ್ವಾನಕ್ಕೆ ಕಾಯ್ತಾ ಇದೆ. ಇನ್ನು ವಿಶ್ವಸಂಸ್ಥೆ, ಇದು ಬಹಳ ಮುಖ್ಯವಾದ ಬೆಳವಣಿಗೆ. ಯಾವಾಗಲೂ ಯುದ್ಧ ಘೋಷಣೆ, ಯುದ್ಧೋನ್ಮಾದ ಅಥವಾ ಒಂದು ದೇಶ ಇನ್ನೊಂದು ದೇಶದ ಮೇಲೆ ಎರಗಿ ಹೋಗುವಂಥ ಸಂದರ್ಭ, ಇಂಥ ಪ್ರಶ್ನೆಯಲ್ಲಿ ಬಹಳ ಬಹಳ ಒಂದು ಗಂಟಲು ಮುಳ್ಳಾಗಿ ಕಾಡುವಂಥ ಪ್ರಶ್ನೆ ಏನು ಅಂದರೆ ವಿಶ್ವಸಂಸ್ಥೆಯ ನಿಲುವು, ನೀತಿ, ಅದರ ಪ್ರವೇಶ, ಮಧ್ಯಸ್ಥಿಕೆ, ಮಧ್ಯಪ್ರವೇಶ. ವಿಶ್ವಸಂಸ್ಥೆ ಭಾರತಕ್ಕೆ ಯಾವ ಮಟ್ಟದ ಫ್ರೀಡಮನ್ನು ಕೊಟ್ಟಿದೆ ಅಂತಂದರೆ ಭಯೋತ್ಪಾದಕತೆಯನ್ನು ನಿರಂತರವಾಗಿ ಹುಟ್ಟಾಕ್ತಾ ಇರುವಂಥ, ಸಲಹುತ್ತಾ ಇರುವಂಥ, ಪ್ರಚೋದಿಸ್ತಾ ಇರುವಂಥ, ತಾನೂ ಬೆಳೆಯದೆ ತಾನೂ ಬದುಕದೆ ಪಕ್ಕದ ರಾಷ್ಟ್ರವನ್ನು ಬದುಕಲಿಕ್ಕೆ ಕೊಡದೇನೆ ಇಡೀ ವಿಶ್ವಕ್ಕೆ ಭಯೋತ್ಪಾದಕತೆಯ ಒಂದು ಈ ಮಹಾರೋಗವನ್ನು ಅಂಟಿಸಿದಂಥ ಪಾಕಿಸ್ತಾನವನ್ನು ಉಡಾಯಿಸಿ, ಮುಗಿಸಿ, ವ್ಯಾನಿಷ್ ಮಾಡಿ ಅಂತ ವಿಶ್ವಸಂಸ್ಥೆ ಭಾರತಕ್ಕೆ ಹೇಳಿದೆ. ಇದು ಒಂದು ಬಹಳ ದೊಡ್ಡ ವಿಜಯ. ರಾಜತಾಂತ್ರಿಕವಾಗಿ ನಮ್ಮ ಫಾರಿನ್ ಪಾಲಿಸಿಯ ದೃಷ್ಟಿಯಿಂದ ಭಾರತ ಇಟ್ಟಂಥ ಹೆಜ್ಜೆ ಎಷ್ಟು ಸ್ಪಷ್ಟವಾಗಿದೆ ಅನ್ನೋದಕ್ಕೆ ಇದು ಬಹಳ ದೊಡ್ಡ ಉದಾಹರಣೆ. ವಿಶ್ವಸಂಸ್ಥೆಯೇ ಇವತ್ತು ಭಾರತಕ್ಕೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ಘೋಷಿಸಿದೆ. ಉಡಾಯಿಸಿ ಅವರನ್ನು. ಯಾಕೆಂತಂದರೆ ವಿಶ್ವಸಂಸ್ಥೆಗೂ ಇಡೀ ವಿಶ್ವದಲ್ಲಿ ನಡೀತಾ ಇರುವಂಥ ಭಯೋತ್ಪಾದಕ ಚಟುವಟಿಕೆಯ ಆ ರಣಾನುಭವ ಅವರಿಗೆ ನೋಡಿ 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 ಸಾಕಾಗಿದೆ. ಆ ಎಲ್ಲದಕ್ಕೂ ಇಲ್ಲಿ ಪಾಕಿಸ್ತಾನವೇ ಮೂಲ ಬೀಜ ಅನ್ನೋದು ಅವರಿಗೆ ಗೊತ್ತಿದೆ. ಆದ್ದರಿಂದ ಪಾಕಿಸ್ತಾನದ ಈ ಎಲ್ಲ ಅಥರ್ವರ್ಣವನ್ನು ನೋಡಿ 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 ಬೇಸತ್ತಂಥ ವಿಶ್ವಸಂಸ್ಥೆ ಭಾರತಕ್ಕೆ ಉಡಾಯಿಸಿ ಮುಗಿಸಿ ಅವರನ್ನು ಅಂತ ಹೇಳಿದೆ. ಆಮೇಲೆ ಈಗ ವಾಟರ್ ವಾರ್ ಆಯಿತು, ಡಿಜಿಟಲ್ ವಾರ್ ಆಯಿತು, ಈಗ ಮೂರು ಸೇನೆ ತನ್ನ ಅಬ್ಬರದ ಒಂದು ಸಮರಾಭ್ಯಾಸದ ಮೂಲಕ ಏನು ನಾವು ಮಾಡಬಲ್ಲೆವು ಅನ್ನೋದನ್ನು ತೋರಿಸ್ತಾ ಇದೆ. ಭಾರತದಲ್ಲಿ ಪೆಹಲ್ಗಾಮ್ ಘಟನೆ ನಡೆದ ಏಳು ದಿನ ಆಗಿದೆ. ಭಾರತ ಅದು ಮಾಡ್ತಾ ಇದೆ, ಇದು ಮಾಡ್ತಾ ಇದೆ. ಸಿಂಧು ವಾಟರ್ ಒಂದು ಇದನ್ನು ರದ್ದು ಮಾಡಿತ್ತು, ಪೆಂಡಿಂಗ್ ಇಡ್ತು, ನೀರು ಬಿಡುವುದಿಲ್ಲ ಒಂದು ತೊಟ್ಟು ನೀರನ್ನು ಅಂತ ಹೇಳ್ತು. ಇದೆಲ್ಲವನ್ನ ಮಾಡ್ಕೊಂಡು ಕೂತಿದೆ, ಯುದ್ಧ ಮಾಡೋದಿಲ್ವಲ್ಲ ಅನ್ನುವಂಥದ್ದು. ಯುದ್ಧ ಅನ್ನೋದು ಕೇವಲ ಪಕ್ಕದ ಮನೆಗೆ ಹೋಗಿ ಗೇಟಲ್ಲಿ ಹೋಗಿ ಜಗಳ ಮಾಡೋದಲ್ಲ. ಅದಕ್ಕೆ ಅದರದೇ ಆದಂಥ ಇತಿಮಿತಿ ಇದೆ, ಅದರದೇ ಆದಂಥ ಶಿಸ್ತುಬದ್ಧತೆ ಇದೆ, ಅದರದೇ ಆದಂಥ ಒಂದು ವ್ಯಾವಹಾರಿಕ ಜಾಣ್ಮೆ ಇದೆ, ಅದರದೇ ಆದಂಥ ಆಂತರಿಕ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಒಂದು ನೆಗೋಷಿಯೇಷನ್ಸ್ ಇದೆ. ಸಮರದ ಅಭ್ಯಾಸ ಅಂತಂದರೆ ಎಲ್ಲ ಏನು ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡ್ದಂಗಲ್ಲ, ಏರ್ ಸ್ಟ್ರೈಕ್ ಮಾಡ್ದಂಗಲ್ಲ. ಅಥವಾ ಪಾಕಿಸ್ತಾನದಲ್ಲಿ ಈಗ ಜನ ಬೇಕಾದ್ರೆ ಸತ್ತ ಹಾಳಾಗೋಗ್ಲಿ, ನಾವು ಭಾರತದ ಮೇಲೆ ಭಾರತದ ಗಡಿಯಲ್ಲಿ ಒಂದಿಷ್ಟು ಗುಂಡು ಹಾರಿಸಿಯೇ ಸಿದ್ಧ ಅಂತ ಅವರು ಇವತ್ತು ಯೋಚನೆ ಮಾಡಿದ್ರೆ ಅಥವಾ ಈಗ ಯೋಚನೆ ಮಾಡಿದ್ರೆ ಇನ್ನೊಂದು ಎರಡು ತಾಸಲ್ಲಿ ಗುಂಡು ಹಾರಿಸ್ತಾರೆ. ನಮ್ಮಲ್ಲಿ ಹಾಗಲ್ಲ. ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಬಾರ್ದು, ಸಾಮಾಜಿಕರಿಗೆ ತೊಂದರೆ ಆಗಬಾರ್ದು, ದೈನಿಕ ಜೀವನಕ್ಕೆ ತೊಂದರೆ ಆಗಬಾರ್ದು. ತಿಂಗಳುಗಟ್ಟಲೆ ಯುದ್ಧ ನಡೆದರೂ ಕೂಡ ಭಾರತಕ್ಕೆ ಯಾವುದೇ ರೀತಿಯ ಒಂದು ಸ್ವಾಸ್ಥ್ಯಗೆಡಿಸುವಂಥ ಅರ್ಬುದ ಅಂಟಿಸಬಾ ಅಂಟಬಾರ್ದು. ಆದ್ದರಿಂದ ಎಲ್ಲವನ್ನ ತಯಾರಿ ಮಾಡಿಕೊಂಡು, ಆಮೇಲೆ ಈ ತಯಾರಿಯಲ್ಲಿಯೇ ಪಾಕಿಸ್ತಾನವನ್ನು ಬಹುತೇಕವಾಗಿ ಶೇಕಡ ಎಂಬತ್ತು ಪರ್ಸೆಂಟು ಭಾರತ ಈಗಾಗಲೇ ಮಣಿಸಿ ಆಗಿದೆ. ಮತ್ತು ಭಯೋತ್ಪಾದಕತೆಯ ಉತ್ಪಾದನೆ ಮಾಡುವಂಥ ಭಯೋತ್ಪಾದಕರಿಗೆ ಅದೊಂದು ಸ್ವರ್ಗ ಸದೃಶವಾದಂಥ ಒಂದು ದೇಶ ಅನ್ನೋದನ್ನು ಇಡೀ ಪ್ರಪಂಚಕ್ಕೆ, ಸ್ವತಃ ಅವರ ಮುಸ್ಲಿಂ ರಾಷ್ಟ್ರಗಳಿಗೇನೆ ಮನವರಿಕೆ ಮಾಡುವ ಕೆಲಸವನ್ನು ಕೂಡ ಈ ಏಳು ದಿನದಲ್ಲಿ ಭಾರತ ಮಾಡಿದೆ. ಭಾರತ ಬಹಳ ಸ್ಪಷ್ಟವಾದ ಹೆಜ್ಜೆ ಇಡ್ತಾ ಇದೆ. ಜೀಲ್ ನದಿಯಿಂದ ಒಂದು ಬಿಟ್ ನೀ ನದಿ ನೀರನ್ನು ಬಿಟ್ಟ ಪೆಟ್ಟಿಗೆ ಪಾಕಿಸ್ತಾನ ಪತ್ರಗುಟ್ಟೋಯ್ತಲ್ಲ. ಏನು ಕಡಿಮೆ ಸಾಮಾನ್ಯದ ಆ ಜೀಲಂ ನದಿಯ ಪ್ರವಾಹದ ಕತೆ ಅಂದರೆ ನಾವು ಏನು ಬೇಕಾದ್ರೂ ಮಾಡ್ತೇವೆ ಅಂತ. ನದಿ ನೀರನ್ನು ನಿಲ್ಲಿಸ್ಲಿಕ್ಕೂ ಗೊತ್ತು, ನದಿ ನೀರನ್ನು ಡೈವರ್ಟ್ ಮಾಡಿ ನಿಮ್ಮ ಮೇಲೆ ಬಿಟ್ಟೆವು ಅಂತಾದರೆ ನಿಮ್ಮ ಬದುಕನ್ನು ನಾಶ ಮಾಡಲಿಕ್ಕೂ ಗೊತ್ತು ನಮಗೆ. ಈ ಎಲ್ಲ ರೀತಿಯಿಂದ ಅವರನ್ನು ಕಟ್ಟಿ ಹಾಕುವ ಕೆಲಸ. ಈಗ ಯಾವುದೇ ವ್ಯಾಪಾರ ವ್ಯವಹಾರ ನಡೀತಾ ಇಲ್ಲ, ಯಾವುದೇ ವಾಹನಗಳು ಪಾಕಿಸ್ತಾನದ ಬಾರ್ಡ್ರನ್ನು ದಾಟ್ತಾ ಇಲ್ಲ. ಭಾರತದಿಂದ ಯಾವುದೇ ರೀತಿಯಲ್ಲೂ ಒಂದು ಸೊಳ್ಳೆ ಕೂಡ ಪಾಕಿಸ್ತಾನಕ್ಕೆ ಹೋಗಲಿಕ್ಕೆ ಆಗ್ತಾ ಇಲ್ಲ. ಎಲ್ಲವನ್ನು ಬಂದ್ ಮಾಡಲಾಗಿದೆ. ಹಾಗಾಗಿ ಭಾರತೀಯರು ಈಗ ಒಟ್ಟಾಗಬೇಕು, ಭಾರತೀಯರು ಭಾವನಾತ್ಮಕವಾಗಿ ಒಟ್ಟಾಗಬೇಕು. ಆದರೆ ಈ ದರಿದ್ರ ಕಾಂಗ್ರೆಸ್ನವರು ಏನು ಮಾಡ್ತಾ ಇದ್ದಾರೆ ಅಂದರೆ, ನಮ್ಮ ಸಿದ್ದರಾಮಯ್ಯನಂತ ಸಿದ್ದರಾಮಯ್ಯನವರು ಈಗ ಟ್ವೀಟ್ ವಿವಾದವನ್ನು ಮಾಡಿದ್ದು ಈಗಷ್ಟೇ ನೀವು ವಿಡಿಯೋವನ್ನು ನೋಡಿದ್ದೀರಿ. ಅದರ ಮಧ್ಯೆ ಈಗ ತಾರಿಕ್ ಕಾರ್ ಅನ್ನುವಂಥ ಪಾಕಿಸ್ತಾನದ ಕಾಂಗ್ರೆಸ್ಸಿನ ಮುಖಂಡ, ಇಲ್ಲಿ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಜೈ ಅಂತಾರೆ. ಭಾರತದ ಸರ್ಕಾರ ಯಾವುದೇ ರೀತಿಯಲ್ಲೂ ನಮ್ಮ ದೇಶಕ್ಕೆ ಆದಂಥ ಅವಮಾನ, ಈ ಭೀಭತ್ಸ ಘಟನೆಗೆ ಪರ್ಯಾಯವಾಗಿ ಯಾವುದೇ ಡಿಸಿಷನ್ ತಗೊಂಡ್ರು ನಾವು ಅವ್ರ ಪರವಾಗಿದ್ದೇವೆ ಅಂತ ಹೇಳ್ತಾರೆ. ಆದರೆ ಅವರ ಒಳಗಿನ ನಾಯಕರು ಈಗ ಮುಫ್ತಿ ಮೊಹಮ್ಮದ್ ಅವ ಆ ಹೆಣ್ಮಗಳಿರ್ಬೋದು, ಅಥವಾ ಈಗ ತಾರಿಕ್ ಖಾರ್ ಇರ್ಬೋದು, ಕರ್ನಾಟಕದಲ್ಲಂತೂ ಗೂಟ ಗೂಟಗಳು ಮಾತಾಡ್ತಾ ಇವೆ. ಅದು ಮತಿಭ್ರಷ್ಟತೆಯೋ ಅಥವಾ ಯಾವ ಭ್ರಷ್ಟತೆ ನಮಗೆ ಅರ್ಥ ಆಗೋದಿಲ್ಲ. ಅವರು ಪಾಕ್ರ ಪಾಕ್ ಉಗ್ರರ ವಿರುದ್ಧ ಕಾರ್ಯಾಚರಣೆಗೆ ತನ್ನ ವಿರೋಧ ಇದೆ, ಟೇಬಲಲ್ಲಿ ಕೂತು ಮಾತಾಡಬೇಕಂತೆ. ಎಪ್ಪತ್ತೈದು ವರ್ಷ ಮಾಡಿದ್ದೇನು? ಕಾಂಗ್ರೆಸ್ ಮಾತಾಡಿದ್ದೇ ಮಾತಾಡಿದ್ದು, ಪಾಕಿಸ್ತಾನದ ಉಗ್ರರೆಲ್ಲ ಒಳಗೆ ಬಂದದ್ದೇ ಬಂದದ್ದು. ಯು ಪಿ ಎ ಸರ್ಕಾರದಲ್ಲಿ ನೋಡಿದೇವಲ್ಲ, ಮೊನ್ನೆ ಲಿಸ್ಟ್ ಕೊಟ್ಟನಲ್ಲ ನಾನು, ಅದರಲ್ಲಿ ಮತ್ತೆ ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ಅಂತ ಸೇರಿಸಿಲ್ಲ ನಾನು. ಸಾವಿರಗಟ್ಟಲೆ ಹೆಣ ಸಾಮಾನ್ಯರದ್ದು ಬಿದ್ದಿದೆ. ಈ ಹತ್ತು ವರ್ಷದಲ್ಲಿ ಎಷ್ಟು ಭದ್ರತೆಯನ್ನು ಕಾಪಾಡಿಕೊಂಡಿದೆ ನಾವು. ಮತ್ತೆ ಭದ್ರತಾ ಲೋಪ ಭದ್ರತಾ ಲೋಪ ಅಂತ ಹೇಳ್ತೀರಿ, ಬಾಯಿಗೆ ಬಂದಂಗೆ ಮಾತಾಡ್ತೀರಿ. ಅಧಿಕಾರ ರಾಜಕಾರಣ, ತುಷ್ಟೀಕರಣದ ರಾಜಕಾರಣ. ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬ್ರದರ್ಗಳಿಗೆ ಇಲ್ಲಿ ತೊಂದರೆ ಆಗುತ್ತಲ್ಲ, ಅಲ್ಲಿ ಮುಟ್ಟಿದ್ರೆ ಇಲ್ಲಿ. ಯಾಕೆಂದರೆ ಟರ್ಕಿಯವನು ಈಗಾಗಲೇ ಒಂದು ಯುದ್ಧ ವಿಮಾನವನ್ನು ಕಳಿಸಿ ಆಗಿದೆ ಪಾಕಿಸ್ತಾನಕ್ಕೆ. ಸೊ ನಮ್ಮಲ್ಲಿ ಪಾಕಿಸ್ತಾನದವರು ಮಾತಾಡುವುದನ್ನು ನಾವು ಮಾತಾಡ್ತಾ ಇದ್ದೇವೆ ಕಾಂಗ್ರೆಸ್ಸಿಗರು. ಇಲ್ಲಿ ಸಿದ್ದರಾಮಯ್ಯನಿಂದ ಹಿಡಿದು ಪ್ರತಿಯೊಬ್ಬರು ಅಲ್ಲಿ ಪಾಕಿಸ್ತಾನದಲ್ಲಿ ಹೀರೋಗಳು. ಸಿದ್ದರಾಮಯ್ಯನವರಿಗೆ ಇಲ್ಲಿ ಕುರ್ಚಿ ಅಲ್ಲಾಡ್ತಾ ಇರೋದ್ರಿಂದ ನಿಜವಾಗಿ ಹೇಳ್ತೇನೆ ನಾನು, ಅವರು ಅವರ ಒಂದು ಪಟಾಲಂ ಕಟ್ಕೊಂಡು ಅವರು ಪಾಕಿಸ್ತಾನಕ್ಕೆ ಹೋದರೆ ಪ್ರಧಾನಿ ಆಗುವಂಥ ಒಂದು ಸುವರ್ಣಾವಕಾಶ ಇದೆ. ದಯವಿಟ್ಟು ಈ ಬಗ್ಗೆ ಸೀರಿಯಸ್ ಆಗಿ ಆಲೋಚನೆ ಮಾಡೋದು ಒಳ್ಳೆಯದು. ಈ ಲಾಡು ಮತ್ತು ಖರ್ಗೆ, ಆಮೇಲೆ ಜಮೀರು, ಇವ್ರನ್ನೆಲ್ಲ ಅವರ ಆಪ್ತರೇನಿದ್ದಾರಲ್ಲ ಆ ವಲಯದಲ್ಲಿ ಒಂದು ಚರ್ಚೆ ಮಾಡಿ ಅದನ್ನು ಮಾಡೋದು ತುಂಬ ಒಳ್ಳೆಯದು ಅಂತ. ಆದ್ದರಿಂದ ಇಲ್ಲಿ ಈ ಕಾಂಗ್ರೆಸ್ಸಿಗರ ನಾಯಕರು ಒಂದು ಮಾತಾಡ್ತಾರೆ, ಅವರ ಒಳನಾಯಕರು ಇನ್ನೊಂದು ಮಾತಾಡ್ತಾರೆ. ಇಂಥದ್ರ ಮಧ್ಯೆ ನಾವು ಈಗ ಮೋದಿಯವರ ಕೈಯನ್ನು ಬಲಪಡಿಸಬೇಕು. ನಾವು ಈ ಸಂದರ್ಭದಲ್ಲಿ ದೇಶವಾಸಿಗಳು ರಾಷ್ಟ್ರೀಯತೆಗಾಗಿ, ರಾಷ್ಟ್ರೈಕ್ಯತೆಗಾಗಿ, ರಾಷ್ಟ್ರದ ಭದ್ರತೆಗಾಗಿ, ಸಾರ್ವಭೌಮತೆಗಾಗಿ, ಒಕ್ಕೂಟ ವ್ಯವಸ್ಥೆಯ ಉಳಿವಿಗಾಗಿ, ಹಿಂದುತ್ವದ ಸನಾತನ ಧರ್ಮದ ಉಳಿವಿಗಾಗಿ, ಪ್ರಾಚೀನ ಭಾರತದ ಒಂದು ಉಳಿವಿಗಾಗಿ ನಾವು ಎಲ್ಲರೂ ಈ ಹೊತ್ತಿನಲ್ಲಿ ಏಕಮತದಿಂದ ನಮ್ಮ ನಮ್ಮ ನೆಲೆಯಲ್ಲಿ ನಾವು ಈ ಮೋದಿಯವರು ಅವರ ಸರ್ಕಾರ ಮಾಡ್ತಾ ಇರುವಂಥ ಈ ಅತ್ಯದ್ಭುತವಾದಂಥ ನ ಭೂತೋ ನ ಭವಿಷ್ಯತಿ ಅನ್ನುವ ರೀತಿಯಲ್ಲಿ ಆ ಯುದ್ಧದ ತಯಾರಿಯನ್ನು, ಪಾಕಿಸ್ತಾನದ ಮೇಲೆ ಎರಗುವ ತಯಾರಿಯನ್ನು ಅದು ಎಷ್ಟು ಚಂದ ಮಾಡ್ತಾ ಇದ್ದಾರೆ ಅಂತಂದರೆ ಅದು ಒಂದು ಸಿನಿಮಾ ಸ್ಕ್ ಒಂದು ಅದ್ಭುತವಾದಂಥ ಸಿನಿಮಾ ಸ್ಕ್ರಿಪ್ಟ್ಗಿಂತ ಇನ್ನೂ ರೋಚಕವಾಗಿದೆ, ಇನ್ನೂ ಭೀಭತ್ಸವಾಗಿದೆ ಪಾಕಿಸ್ತಾನದವರ ಮಟ್ಟಿಗೆ ಅದು. ಅದರ ಜೊತೆಗೆ ನಾವು ನಾ ನಮ್ಮನ್ನು ಕೆಣಕಿದರೆ ನಮ್ಮ ಪ್ರಜೆಗಳ ಮೇಲೆ ನೀವು ದಾಳಿ ಮಾಡಿದರೆ, ನಮ್ಮ ಸಾಮಾನ್ಯ ಜನರ ಮೇಲೆ ನೀವು ಗುಂಡಿನ ಮೊರೆತವನ್ನು ಮಾಡಿದರೆ ಅದಕ್ಕೆ ನಾವು ಯಾವ ರೀತಿ ನಿಮ್ಮನ್ನು ಹೆಡೆಮುರಿ ಕಟ್ತೇವೆ ಅನ್ನೋದಕ್ಕೆ ಇವತ್ತು ಭಾರತದ ಒಳಗಡೆ ನಡೀತಾ ಇರುವಂಥ ಕಾರ್ಯಾಚರಣೆ ಮತ್ತು ಪಾಕಿಸ್ತಾನದ ಮೇಲೆ ಎರಗಲಿಕ್ಕೆ ನಡೀತಾ ಇದ್ದಂಥ ಸಿದ್ಧತೆ, ಇವೆರಡು ಇಡೀ ಪ್ರಪಂಚಕ್ಕೆ ಒಂದು ಹೊಸ ಮನ್ವಂತರವನ್ನು, ಹೊಸ ಆಶಯವನ್ನು, ಹೊಸ ಮಾದರಿಯನ್ನು ಕೊಟ್ಟಿದೆ ಅನ್ನೋದನ್ನು ಅತ್ಯಂತ ಅಭಿನಂದನಾತ್ಮಕವಾಗಿ ಗರ್ವದಿಂದ, ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ನಮಸ್ತೆ.